Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
Right path, Congress March.
Bank workers unity Zindabad.
Zindabad, Zindabad.
Workmen officers unity Zindabad.
Zindabad, Zindabad.
March on Congress.
March on, march on.
March on Congress.
March on, march on.
March on Congress.
March on, march on.
UFBU Zindabad.
Zindabad, Zindabad.
ಆವಾಜ್ ದೋ. ಆವಾಜ್ ದೋ.
ಮುಖ್ಯವಾಗಿ ಈ ಒಂದು ಹೋರಾಟ ನಾವು ಮೂರು ಭಾಗವಾಗಿ ನೋಡ್ಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಒಂದನೇದಾಗಿ ನಮ್ಮ ಬ್ಯಾಂಕರ್ಸ್ಗಳು ಅನುಭವಿಸ್ತಕ್ಕಂಥ ಪ್ರತಿಯೊಂದು ಸಮಸ್ಯೆಗಳು, ಇದರಿಂದ ಅವರ ಒಂದು ಮಾನಸಿಕ ಒತ್ತಡ ಇರ್ಬೋದು, ಇದನ್ನೆಲ್ಲ ನಾವು ಒಂದ್ ಕಡೆ ನೋಡೋದಾದ್ರೆ, ಎರಡನೇದಾಗಿ ಏನ್ ಸರ್ಕಾರ ಪ್ರತಿಯೊಂದು ದಮನಕಾರಿ ನೀತಿ ಇರ್ಬೋದು, ಪ್ರತಿಯೊಂದು ವರ್ಕರ್ಸ್ ಎಲ್ಲ ಒಂದು ಅವ್ರ ಆಸೆ ಆಕಾಂಕ್ಷೆಗಳು ಅತಿಥಿಯಲ್ಲ, ಅವರಿಗೆ ನಾವು ಒಂದು ಎಚ್ಚರಿಕೆವಾಗಿ ಈ ಒಂದು ಎರಡನೇ ವಿಚಾರಕ್ಕೆ ಮಾತಾಡ್ತಾ ಇದ್ರೆ, ಮೂರನೇದಾಗಿ ಜನರಿಗೆ, ಪಬ್ಲಿಕ್ ಗಳಿಗೆ ಇದು 5 ಡೇಸ್ ಬ್ಯಾಂಕಿಂಗ್ ಮಾಡ್ತಾ ಇದಾರೆ, ಅವರು ರಜೆ ತಗೊಂತಾರೆ ಅನ್ನೋದು ಏನಿದೆಯಲ್ಲ, ಇದನ್ನ ಕೂಲಂಕುಷ ಅವರಿಗೆ ತಿಳಿ ಹೇಳ್ಬೇಕಾಗಿದೆ. ನಮ್ಮ ಸಮಸ್ಯೆಗಳು ನಮಗೆ ಅಷ್ಟೇ ಗೊತ್ತಿದೆ, ಬೇರೆ ಗೊತ್ತಾಗ್ತಾ ಇಲ್ಲ. ಆ ನಿಟ್ಟಿನಲ್ಲಿ ನಾವು ನೋಡೋದಾದ್ರೆ ಬ್ಯಾಂಕಿಂಗ್ 5 ಡೇಸ್ ಬ್ಯಾಂಕಿಂಗ್ ಇತಿಹಾಸ ನಾವು ಸ್ವಲ್ಪ ನೋಡೋದಾದ್ರೆ, ಮೊದಲನೇದಾಗಿ ನಮಗೆ ಹಾಫ್ ಡೇ ಮಾತ್ರ ಇತ್ತು ಈ ಮೊದಲು. 2015ರಲ್ಲಿ ಅದನ್ನ ಮತ್ತೆ ಎರಡನೇ ಮತ್ತು ನಾಲ್ಕನೇ ಶನಿವಾರಕ್ಕೆ ರಜೆಯಾಗಿ ಘೋಷಣೆ ಮಾಡಿದ್ರು. ಆದ ನಂತರ 2025ರಲ್ಲಿ ಮತ್ತೆ 15ರಲ್ಲಿ ಈ ಒಂದು ಪ್ರತಿ ಶನಿವಾರ ರಜೆ ಎಂಬ ವಾಕ್ಯದೊಂದಿಗೆ ಏನ್ ಘೋಷಣೆ ಮಾಡಿದ್ರು, ಅದು ಹಾಗೆ ಘೋಷಣೆ ಆಗಿ ಉಳ್ಕೊಂಡಿದೆ, ಇಂಪ್ಲಿಮೆಂಟ್ ಇವತ್ತಿಗೂ ಕೂಡ ಆಗಿಲ್ಲ. ಈ ಒಂದು ದ್ವಂದ್ವ ನೀತಿಗೆ ಸರ್ಕಾರ ಪ್ರತಿಯೊಂದು ಬ್ಯಾಂಕರ್ಸ್ಗೆ ಇವತ್ತು ಒಂದು ಯಾವುದೇ ಒಂದು ಕಾರ್ಯಕ್ರಮಗಳಿರ್ಬೋದು, ಬ್ಯಾಂಕರ್ಸ್ ಬೇಕು ನಮಗೆ, PMJB ಆದ್ರೂ ಬ್ಯಾಂಕರ್ಸ್ ಬೇಕು, PMSB ಆದ್ರೂ ಬ್ಯಾಂಕರ್ಸ್ ಬೇಕು, ಸ್ವಾನಿಧಿಗೆ ಬ್ಯಾಂಕರ್ ಬೇಕು, ಪ್ರತಿಯೊಂದು ಸ್ಕೀಮ್ಗೆ ಬ್ಯಾಂಕರ್ಸ್ ಬೇಕಾದ್ರೂ ಬ್ಯಾಂಕರ್ಸ್ ಸಮಸ್ಯೆಗಳು ಆಲಿಸಿ ಅವರಿಗೆ ಪರಿಹಾರ ಮಾಡೋದ್ರಲ್ಲಿ ಬ್ಯಾಂಕ್ ಸರ್ಕಾರ ವಿಫಲ ಆಗಿದೆ. ಆ ಒಂದು ದೃಷ್ಟಿಯಲ್ಲಿ ನಾವು ಇದನ್ನ ತೀವ್ರವಾಗಿ ಖಂಡಿಸಿ ಇದು ಒಂದು ಮೊದಲು ಆರಂಭ, ಇದು ಮೊದಲು ಆರಂಭ. ಇನ್ನು ಮುಂದಿನ ದಿನಗಳಲ್ಲಿ ತೀವ್ರವಾದ ಹೋರಾಟ ಇರ್ತದೆ, ಎಚ್ಚರಿಕೆ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಅದೇ ರೀತಿಯಾಗಿ ಇದು ಇವತ್ತಿನ ಒಂದು ದಿನದಲ್ಲ, ಹತ್ತಾರು ವರ್ಷಗಳಿಂದ ಈ ಒಂದು ನಾವು ಒಂದು ನೂರಾರು ಮೀಟಿಂಗ್ಗಳಾಗಿ ನಿಮಗೆ ಕೊಡ್ತೀವಿ, ನಿಮ್ಗೆ ಅವಾಗ ಕೊಡ್ತೀವಿ, ಎಲೆಕ್ಷನ್ ಟೈಮ್ ನಲ್ಲಿ ಮೂಗಿಗೆ ತುಪ್ಪ ಸವರುವಂತ ಕೆಲಸ ಮಾಡಿದ್ರೆ ವಿನಃ ನಮ್ಮ ಸಮಸ್ಯೆಗಳಿಗೆ ಸರಿಯಾದ ರೀತಿಯಲ್ಲಿ ಸ್ಪಂದಿಸಿಲ್ಲ. ಈ ಒಟ್ಟಿನಲ್ಲಿ ನಾವು ನಾಗರಿಕರಲ್ಲಿ ಹೇಳ್ತೀವಿ, 5 ಡೇಸ್ ಬ್ಯಾಂಕಿಂಗ್ ಓನ್ಲಿ ನಾವು ಹೋಗಿ ಮನೆ ಕೊಡೋದಿಲ್ಲ. ಯಾವುದೇ ಆಗ್ಲಿ ಒಂದು ವ್ಯಕ್ತಿಗೆ ಯಾವುದೇ ಆದ ಒಂದು ಟೈಮ್ ಇರ್ತೈತಿ, ಅವರೊಂದು ಖಾಸಗಿ ಇದು ಇರುತ್ತೆ. ಅದನ್ನೆಲ್ಲ ನಾವು ಬೆಳಿಗ್ಗೆ 9:30ಗೆ ಬಂದ್ರೆ ರಾತ್ರಿ 9:30ಗಾಗಿ ಆಮೇಲೆ 12 ತಾಸು ಕೆಲಸ ಮಾಡಿ ಹೋದ್ರು ಕೂಡ ಆ ಸ್ಟ್ರೆಸ್ ಇರ್ತೈತಿ. ಆ ಸ್ಟ್ರೆಸ್ ರಿಲೀಫ್ಗೋಸ್ಕರ ನಮ್ಗೆ ಇವತ್ತು 5 ಡೇಸ್ ಬ್ಯಾಂಕ್ ಬೇಕಾಗಿದೆ. ಅದಷ್ಟೇ ಅಲ್ಲ, ನಮ್ಮ ಒಂದು ಏನು ನಮ್ಮ ಸಂಬಂಧದ ಕುಟುಂಬ ಇರ್ಬೋದು, ನಾವು ಸರಿಯಾದ ಟೈಮ್ ಕೊಡ್ತಾ ಇಲ್ಲ. ಯಾಕಂದ್ರೆ ಈ ಒಂದು ಪ್ರೆಷರ್ ಇದೆ, ಒಂದ್ ಕಡೆ ನಮ್ಮ ಮ್ಯಾನೇಜ್ಮೆಂಟ್ ಕಡೆಯಿಂದ ಒಂದು ಪ್ರಾಡಕ್ಟ್ ಎಲ್ಲ ಸೇಲ್ ಆಗಿರ್ಬೋದು, ಇನ್ನೊಂದ್ ಕಡೆ ಬ್ಯಾಂಕ್ ಸರ್ಕಾರದ ನೀತಿ ಮಾಡಿರ್ಬೋದು, ಇವೆಲ್ಲರ ಮಧ್ಯೆ ನಾವು ಮುಗ್ಬೇಬಿಟ್ಟಿದ್ವಿ. ಆದ್ದರಿಂದ ನಾವು ಒತ್ತಾಯ ಮಾಡ್ತೀವಿ, ಈ ಒಂದು 5 ಡೇಸ್ ಬ್ಯಾಂಕ್ ಇಂಪ್ಲಿಮೆಂಟ್ ಆಗ್ಲೇಬೇಕು, ಆಗ್ಲೇಬೇಕು, ಆಗ್ಲೇಬೇಕು ಅನ್ನೋದೊಂದು ಒಂದು
We demand, we demand. We demand, we demand.
We demand, we demand. Awaaz do! Awaaz do! Awaaz do!
Subscribe ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.